ಒಂದು ಕ್ಷಣ ಕಣ್ಮುಚ್ಚಿ ಊಹಿಸಿಕೊಳ್ಳಿ, ನೀವು ಬಳಸುವ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ಗೆ ಕೇವಲ 5 ರೂಪಾಯಿ ಆದರೆ, ನೀವು ಕನಸು ಕಾಣುವ ಐಷಾರಾಮಿ ಐಫೋನ್ ಕೇವಲ 2,000 ರೂಪಾಯಿಗೆ ಸಿಕ್ಕರೆ, ಅಮೆರಿಕ ಅಥವಾ ಯುರೋಪ್ ಪ್ರವಾಸ ಮಾಡುವುದು ಬೆಂಗಳೂರಿನಿಂದ ಮೈಸೂರಿಗೆ ಹೋದಷ್ಟೇ ಅಗ್ಗವಾದರೆ ಹೇಗಿರುತ್ತದೆ? ಇದೆಲ್ಲ ಯಾವುದೋ ಸಿನಿಮಾದ ಕತೆ ತರ ಇದೆ ಅಲ್ವಾ? ಆದರೆ ಒಂದು ವೇಳೆ ನಮ್ಮ ಭಾರತೀಯ ರೂಪಾಯಿ ಅಮೆರಿಕನ್ ಡಾಲರ್ ಎದುರು ಊಹಿಸಲು ಅಸಾಧ್ಯವಾದಷ್ಟು ಬಲಶಾಲಿಯಾದರೆ ಈ ಕನಸು ನನಸಾಗಬಹುದು. ನಮಸ್ಕಾರ ವೀಕ್ಷಕರೇ, ಕಾಲಾತೀತ ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ಒಂದು ಅತ್ಯಂತ ರೋಚಕವಾದ ಆರ್ಥಿಕ ಪ್ರಯೋಗವನ್ನು ನೋಡೋಣ. ನಮ್ಮ ವೀಕ್ಷಕರೊಬ್ಬರು ಕೇಳಿದ ಪ್ರಶ್ನೆ ಇದು: ಒಂದು ವೇಳೆ 1 ರೂಪಾಯಿ ಮೌಲ್ಯ $0.5 ಆದರೆ, ಅಂದರೆ 1 ಅಮೆರಿಕನ್ ಡಾಲರ್ ಬೆಲೆ ಕೇವಲ 2 ರೂಪಾಯಿ ಆದರೆ ಏನಾಗುತ್ತದೆ? ಇದು ಕೇಳಲು ಭಾರತ ರಾತ್ರೋರಾತ್ರಿ ಸೂಪರ್ ಪವರ್ ಆದಂತೆ ಭಾಸವಾಗುತ್ತದೆ. ಪ್ರತಿಯೊಬ್ಬ ಭಾರತೀಯನೂ ಶ್ರೀಮಂತನಾಗುತ್ತಾನೆ ಎಂದು ನೀವು ಅಂದುಕೊಳ್ಳಬಹುದು. ಆದರೆ ಸತ್ಯ ಏನೆಂದರೆ ಇದರ ಪರಿಣಾಮ ನೀವು ಊಹಿಸಿಕೊಳ್ಳಲು ಸಾಧ್ಯವಾಗದಷ್ಟು ಭಯಂಕರವಾಗಿರಬಹುದು. ಇದು ಭಾರತಕ್ಕೆ ವರದಾನವೋ ಅಥವಾ ಶಾಪವೋ? ಮತ್ತು ಅಮೆರಿಕದಂತಹ ದೇಶಗಳು ಸ್ಟ್ರಾಂಗ್ ಕರೆನ್ಸಿ ಹೊಂದಿದ್ದರೂ ಹೇಗೆ ಬದುಕುತ್ತಿವೆ? ಬನ್ನಿ ವಿವರವಾಗಿ ನೋಡೋಣ. ಮೊದಲಿಗೆ ಈ ಲೆಕ್ಕಾಚಾರವನ್ನು ಅರ್ಥ ಮಾಡಿಕೊಳ್ಳೋಣ. ಇದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ 1 ಅಮೆರಿಕನ್ ಡಾಲರ್ ಖರೀದಿಸಲು ನಾವು ಸುಮಾರು 90 ರೂಪಾಯಿ ನೀಡಬೇಕು. ನಮ್ಮ ರೂಪಾಯಿ ಡಾಲರ್ಗಿಂತ ದುರ್ಬಲವಾಗಿದೆ. ಆದರೆ ನಮ್ಮ ಈ ಕಾಲ್ಪನಿಕ ಸನ್ನಿವೇಶದಲ್ಲಿ ರೂಪಾಯಿ ಎಷ್ಟು ಬಲಶಾಲಿಯಾಗುತ್ತದೆ ಅಂದರೆ ನೀವು ಕೇವಲ 2 ರೂಪಾಯಿ ನಾಣ್ಯ ಕೊಟ್ಟು $1 ನೋಟನ್ನು ಖರೀದಿಸಬಹುದು. ಅಂದರೆ ರೂಪಾಯಿಯ ಶಕ್ತಿ ಸುಮಾರು 40 ಪಟ್ಟು ಹೆಚ್ಚಾಗುತ್ತದೆ. ಹಾಗಾದರೆ ರೂಪಾಯಿ ಇಷ್ಟೊಂದು ಪವರ್ಫುಲ್ ಆದರೆ ದೇಶದಲ್ಲಿ ಏನಾಗುತ್ತದೆ? ಇದರ ಎರಡು ಮುಖಗಳನ್ನು ನಾವು ನೋಡಲೇಬೇಕು. ಮೊದಲಿಗೆ ಎಲ್ಲರಿಗೂ ಇಷ್ಟವಾಗುವ ಕನಸಿನ ಸನ್ನಿವೇಶ, the dream scenario. ವಿದೇಶಿ ವಸ್ತುಗಳು ಕೇವಲ ಕಡಿಮೆ ಬೆಲೆಗೆ ಸಿಗುತ್ತವೆ. ರೂಪಾಯಿ ಬಲವಾದರೆ ಆಗುವ ಮೊದಲ ಲಾಭ ಆಮದು, ಇಂಪೋರ್ಟ್ಸ್ ಅಗ್ಗವಾಗುವುದು. ನೆನಪಿಡಿ, $1 ಅಂದರೆ ಈಗ ಕೇವಲ 2 ರೂಪಾಯಿ. ಅಮೆರಿಕದಲ್ಲಿ $50,000 ಬೆಲೆ ಬಾಳುವ ಒಂದು ಐಷಾರಾಮಿ BMW car ಭಾರತದಲ್ಲಿ ಕೇವಲ 1 ಲಕ್ಷ ರೂಪಾಯಿಗೆ ಸಿಗುತ್ತದೆ, ತೆರಿಗೆ ಬಿಟ್ಟು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಆಪಲ್ ಲ್ಯಾಪ್ಟಾಪ್ಗಳು ಕೇವಲ 4ರಿಂದ 5 ಸಾವಿರ ರೂಪಾಯಿಗೆ ಸಿಗುತ್ತವೆ. ಪ್ರತಿಯೊಬ್ಬರ ಕೈಯಲ್ಲಿ ಐಫೋನ್ ಇರುತ್ತದೆ. ಭಾರತ ತನ್ನ ಅಗತ್ಯದ 85%ರಷ್ಟು ಕಚ್ಚಾ ತೈಲವನ್ನು ಡಾಲರ್ ಬೆಲೆ ಕೊಟ್ಟು ವಿದೇಶದಿಂದ ತರಿಸಿಕೊಳ್ಳುತ್ತದೆ. ಈಗ ಡಾಲರ್ ಕೇವಲ 2 ರೂಪಾಯಿಗೆ ಸಿಗುತ್ತಿರುವುದರಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಲೀಟರ್ಗೆ ಕೇವಲ 5ರಿಂದ 10 ರೂಪಾಯಿಗೆ ಇಳಿಯುತ್ತದೆ. ಸಾರಿಗೆ ವೆಚ್ಚ ಸಾರಿಗೆ ವೆಚ್ಚ ಸಂಪೂರ್ಣವಾಗಿ ಕಡಿಮೆಯಾಗಿ ಬಸ್ಸು, ರೈಲು, ವಿಮಾನ ಪ್ರಯಾಣ ದರ ಪಾತಾಳಕ್ಕೆ ಇಳಿಯುತ್ತದೆ. ಗ್ಲೋಬಲ್ ಟ್ರಾವೆಲ್ ಮತ್ತು ಡೆಬ್ಟ್ ಫ್ರೀ ಇಂಡಿಯಾ. ವಿದೇಶ ಪ್ರವಾಸ ಮಾಡುವುದು ಸಾಮಾನ್ಯ ವಿಷಯವಾಗುತ್ತದೆ. ನ್ಯೂಯಾರ್ಕ್ನಲ್ಲಿ $10 ಕೊಟ್ಟು ಊಟ ಮಾಡಿದರೆ ಅದು ನಮಗೆ ಕೇವಲ 20 ರೂಪಾಯಿ ಕೊಟ್ಟ ಹಾಗೆ. ಅಷ್ಟೇ ಅಲ್ಲ, ಭಾರತ ಸರ್ಕಾರ ವಿದೇಶಗಳಲ್ಲಿ ಮಾಡಿರುವ ಲಕ್ಷಾಂತರ ಕೋಟಿ ಡಾಲರ್ ಸಾಲ ರಾತ್ರೋರಾತ್ರಿ ಮಾಯವಾಗುತ್ತದೆ. ಭಾರತ ಕ್ಷಣಾರ್ಧದಲ್ಲಿ ಸಾಲಮುಕ್ತ ದೇಶವಾಗುತ್ತದೆ. ಇದೆಲ್ಲ ಕೇಳಲು ಸ್ವರ್ಗದಂತೆ ಇದೆ ಅಲ್ವಾ? ನಾವು ನಿಜವಾಗಿಯೂ ಸೂಪರ್ ಪವರ್ ಆದೆವು ಎಂದು ನೀವು ಅಂದುಕೊಳ್ಳಬಹುದು. ಆದರೆ ಇಲ್ಲಿಗೆ ಕತೆ ಮುಗಿಯುವುದಿಲ್ಲ. ಆರ್ಥಿಕತೆಯಲ್ಲಿ ಉಚಿತ ಊಟ, ಫ್ರೀ ಲಂಚ್ ಎನ್ನುವುದು ಯಾವುದೂ ಇಲ್ಲ. ಈ ಸ್ವರ್ಗ ಬಹು ಬೇಗನೆ ಒಂದು ನರಕವಾಗಿ ಬದಲಾಗಬಹುದು. ಆ ಕಹಿ ಸತ್ಯವನ್ನು ಈಗ ನೋಡೋಣ. The nightmare scenario. IT ಮತ್ತು ಸೇವಾ ವಲಯ ಸರ್ವನಾಶ. ಇದು ಅತ್ಯಂತ ಭಯಂಕರವಾದ ಪರಿಣಾಮ. ಇಂದು ಅಮೆರಿಕಾದ ಕಂಪನಿಗಳು ಭಾರತಕ್ಕೆ ಕೆಲಸ ಕೊಡುತ್ತಿರುವುದು ಯಾಕೆ? ನಮ್ಮ ಪ್ರತಿಭೆಗೋಸ್ಕರ ಮಾತ್ರವಲ್ಲ, ಮುಖ್ಯವಾಗಿ ನಾವು ಅವರಿಗೆ ಅಗ್ಗದಲ್ಲಿ ಸಿಗುತ್ತೇವೆ. ಒಬ್ಬ ಭಾರತೀಯ ಸಾಫ್ಟ್ವೇರ್ ಇಂಜಿನಿಯರ್ಗೆ ತಿಂಗಳಿಗೆ $2,000 ಸಂಬಳ ಕೊಟ್ಟರೆ ಇಂದಿನ ಲೆಕ್ಕದಲ್ಲಿ ಅದು ಸುಮಾರು 1.7 ಲಕ್ಷ ರೂಪಾಯಿ ಆಗುತ್ತದೆ. ಇದು ಅವರಿಗೆ ಅಗ್ಗ, ನಮಗೆ ಒಳ್ಳೆ ಸಂಬಳ. ಆದರೆ $1 2 ರೂಪಾಯಿ ಆದಾಗ ಅದೇ $2,000 ಅಂದರೆ ಕೇವಲ 4,000 ರೂಪಾಯಿ. ಯಾವ ಅನುಭವಿ ಇಂಜಿನಿಯರ್ ತಿಂಗಳಿಗೆ 4,000 ರೂಪಾಯಿಗೆ ಕೆಲಸ ಮಾಡುತ್ತಾರೆ? ಸಾಧ್ಯವೇ ಇಲ್ಲ. ಪರಿಣಾಮ, ಅಮೆರಿಕದ ಕಂಪನಿಗಳು ತಕ್ಷಣ ಭಾರತಕ್ಕೆ ಕೆಲಸ ಕೊಡುವುದನ್ನು ನಿಲ್ಲಿಸುತ್ತವೆ. ಭಾರತ ಈಗ ತುಂಬ ದುಬಾರಿ ಎಂದು ಅವರು ಬೇರೆ ದೇಶಗಳಿಗೆ ಹೋಗುತ್ತಾರೆ. ರಾತ್ರೋರಾತ್ರಿ ಲಕ್ಷಾಂತರ IT ಉದ್ಯೋಗಗಳು ಮಾಯವಾಗುತ್ತವೆ. ಮ್ಯಾನುಫ್ಯಾಕ್ಚರಿಂಗ್ ಕೊಲ್ಯಾಪ್ಸ್ ಮತ್ತು ಎಕ್ಸ್ಪೋರ್ಟ್ ಡೆತ್. ಕೇವಲ IT ಮಾತ್ರವಲ್ಲ, ಫ್ಯಾಕ್ಟರಿಗಳ ಕಥೆಯೂ ಮುಗಿಯುತ್ತದೆ. ನಾವು ವಿದೇಶಕ್ಕೆ ಮಾರುವ, ಅಂದರೆ ಎಕ್ಸ್ಪೋರ್ಟ್ ಮಾಡುವ ವಸ್ತುಗಳು ಅವರಿಗೆ ಬಹಳ ದುಬಾರಿಯಾಗುತ್ತವೆ. ಉದಾಹರಣೆಗೆ, ನಾವು 500 ರೂಪಾಯಿಗೆ ಮಾರುತ್ತಿದ್ದ ಒಂದು ಶರ್ಟ್ ಅಮೆರಿಕನ್ನರಿಗೆ ಸುಮಾರು $250 ಬೆಲೆಯಾಗುತ್ತದೆ. ಅಷ್ಟು ದುಬಾರಿ ಹಣ ಕೊಟ್ಟು ಯಾರೂ ನಮ್ಮ ವಸ್ತು ಕೊಳ್ಳುವುದಿಲ್ಲ. ಅದೇ ಸಮಯದಲ್ಲಿ ವಿದೇಶಿ ವಸ್ತುಗಳು ಭಾರತದಲ್ಲಿ ಅಗ್ಗವಾಗುತ್ತವೆ. ಚೀನಾ ತಯಾರಿಸಿದ ಒಂದು ಗೊಂಬೆ $1ಗೆ ಸಿಗುತ್ತದೆ. ಅಂದರೆ ಭಾರತದಲ್ಲಿ ಅದರ ಬೆಲೆ ಕೇವಲ 2 ರೂಪಾಯಿ. 2 ರೂಪಾಯಿಗೆ ಚೀನಾ ಗೊಂಬೆ ಸಿಗುವಾಗ 50 ರೂಪಾಯಿ ಖರ್ಚು ಮಾಡಿ ಭಾರತದ ಗೊಂಬೆಯನ್ನು ಯಾರೂ ತಯಾರಿಸುವುದಿಲ್ಲ.
ಯಾರೂ ಕೊಳ್ಳುವುದಿಲ್ಲ. ನಮ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಸಂಪೂರ್ಣವಾಗಿ ಮುಚ್ಚಲ್ಪಡುತ್ತವೆ. ಕೃಷಿ ಬಿಕ್ಕಟ್ಟು, ಅಗ್ರಿಕಲ್ಚರ್ ಕ್ರೈಸಿಸ್. ಇದು ನಮ್ಮ ಬೆನ್ನೆಲುಬನ್ನೇ ಮುರಿಯುತ್ತದೆ. ವಿದೇಶದಿಂದ ಬರುವ ಆಹಾರ ಪದಾರ್ಥಗಳು ನಮ್ಮ ದೇಶದಲ್ಲಿ ಬೆಳೆಯುವುದಕ್ಕಿಂತ ಅಗ್ಗವಾಗುತ್ತವೆ. ಅಮೆರಿಕಾದ ಸೇಬು ಅಥವಾ ಗೋಧಿ ನಮ್ಮ ರೈತರು ಬೆಳೆಯುವುದಕ್ಕಿಂತ ಕಡಿಮೆ ಬೆಲೆಗೆ ಮಾರುಕಟ್ಟೆಯಲ್ಲಿ ಸಿಕ್ಕರೆ ಜನರು ಅದನ್ನೇ ಕೊಳ್ಳುತ್ತಾರೆ. ನಮ್ಮ ಕೃಷಿ ಕ್ಷೇತ್ರ ಕುಸಿದು ಬೀಳುತ್ತದೆ. ಕೋಟ್ಯಾಂತರ ರೈತರು ಮತ್ತು ಕೂಲಿ ಕಾರ್ಮಿಕರು ಬೀದಿಗೆ ಬೀಳುತ್ತಾರೆ. ನಿರುದ್ಯೋಗ ವರ್ತುಲ, the unemployment domino effect, ನಿರುದ್ಯೋಗದ ವಿಷವರ್ತುಲ. ನೀವು ಕೇಳಿದ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಬೇರೆ ದೇಶದಿಂದ ಜನ ಕೆಲಸಕ್ಕೆ ಬರುವ ಮಾತು ಹಾಗಿರಲಿ, ಇಲ್ಲಿರುವ ಕಂಪನಿಗಳೇ ಮುಚ್ಚಿ ಹೋಗುತ್ತಿರುವಾಗ ನಮ್ಮವರಿಗೆ ಕೆಲಸ ಇರುವುದಿಲ್ಲ. IT ಹೋದರೆ ರಿಯಲ್ ಎಸ್ಟೇಟ್ ಬೀಳುತ್ತದೆ, ಫ್ಯಾಕ್ಟರಿ ಮುಚ್ಚಿದರೆ ವ್ಯಾಪಾರ ಬೀಳುತ್ತದೆ. ಇದೊಂದು ಡೊಮಿನೋ ಎಫೆಕ್ಟ್ ತರಹ ಇಡೀ ಆರ್ಥಿಕತೆಯನ್ನು ಆಪೋಷಣ ತೆಗೆದುಕೊಳ್ಳುತ್ತದೆ. ಈಗ ಅತ್ಯಂತ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಹಾಗಾದರೆ ಅಮೆರಿಕದ ಡಾಲರ್ ಸ್ಟ್ರಾಂಗ್ ಇದೆಯಲ್ಲ, ಅವರಿಗೆ ಈ ಸಮಸ್ಯೆಗಳು ಇಲ್ವಾ? ಅವರು ಹೇಗೆ ಸೂಪರ್ ಪವರ್ ಆಗಿದ್ದಾರೆ? ಇದು ತುಂಬಾ ಒಳ್ಳೆಯ ಪ್ರಶ್ನೆ. ಇದಕ್ಕೆ ಮುಖ್ಯ ಕಾರಣ ಭಾರತ ಮತ್ತು ಅಮೆರಿಕದ ಬಿಸ್ನೆಸ್ ಮಾಡೆಲ್ ನಡುವೆ ಇರುವ ಅಜಗಜಾಂತರ ವ್ಯತ್ಯಾಸ, ಬ್ರ್ಯಾಂಡ್ ಮತ್ತು ಅನಿವಾರ್ಯತೆ. ಅಮೆರಿಕ ಮಾರುವ ವಸ್ತುಗಳಿಗೆ ಜಗತ್ತಿನಲ್ಲಿ ಪರ್ಯಾಯ, ಆಲ್ಟರ್ನೇಟಿವ್ ಇಲ್ಲ. ನೀವು ಐಫೋನ್, ಮೈಕ್ರೋಫೋನ್, ವಿಂಡೋಸ್ ಅಥವಾ ಬೋಯಿಂಗ್ ವಿಮಾನ ಕೊಳ್ಳಬೇಕೆಂದರೆ ಅಮೆರಿಕದ ಹತ್ತಿರವೇ ಹೋಗಬೇಕು. ಡಾಲರ್ ಎಷ್ಟೇ ಸ್ಟ್ರಾಂಗ್ ಆದರೂ ಜನ ಐಫೋನ್ ಕೊಳ್ಳೋದನ್ನು ನಿಲ್ಲಿಸಲ್ಲ, ಏಕೆಂದರೆ ಅವರಿಗೆ ಬೇರೆ ದಾರಿ ಇಲ್ಲ. ಆದರೆ ಭಾರತ ಮಾರುತ್ತಿರುವುದು ಸರ್ವಿಸಸ್ ಮತ್ತು ಕೊಮೊಡಿಟೀಸ್. ನಮ್ಮ ಅಕ್ಕಿ ಅಥವಾ ನಮ್ಮ ಕೋಡಿಂಗ್ ದುಬಾರಿಯಾದರೆ ಜಗತ್ತು ವಿಯೆಟ್ನಾಂ ಅಥವಾ ಬೇರೆ ದೇಶದ ಹತ್ತಿರ ಹೋಗುತ್ತದೆ. ಅವರಿಗೆ ನಮ್ಮ ಅನಿವಾರ್ಯತೆ ಇಲ್ಲ. ಅಮೆರಿಕ ಕೂಡ ಬೆಲೆ ತೆತ್ತಿದೆ. ನೀವು ಗಮನಿಸಬೇಕು, ಡಾಲರ್ ಸ್ಟ್ರಾಂಗ್ ಆಗಿರುವುದರಿಂದ ಅಮೆರಿಕ ಕೂಡ ತನ್ನ ಉತ್ಪಾದನಾ ವಲಯವನ್ನು ಕಳೆದುಕೊಂಡಿದೆ. ಅಲ್ಲಿನ ಫ್ಯಾಕ್ಟರಿ ಕೆಲಸಗಳೆಲ್ಲ ಚೀನಾಕ್ಕೆ ಹೋಗಿಬಿಟ್ಟಿವೆ. ಆದರೆ ಅವರು ಕೈ ಕೆಲಸ ಬಿಟ್ಟು ತಲೆ ಕೆಲಸ, ಅಂದರೆ ಇನೋವೇಷನ್ ಮತ್ತು ಹೈಟೆಕ್ ಕಡೆ ಶಿಫ್ಟ್ ಆದರು. ಗೂಗಲ್, ಫೇಸ್ಬುಕ್ನಂತಹ ಹೈ ಲೆವೆಲ್ ಕೆಲಸಗಳನ್ನು ಸೃಷ್ಟಿಸಿಕೊಂಡರು. ಭಾರತವಿನ್ನೂ ಆ ಹಂತಕ್ಕೆ ತಲುಪಿಲ್ಲ. ನಮಗೆ ಈಗಲೂ ಫ್ಯಾಕ್ಟರಿ ಉದ್ಯೋಗಗಳೇ ಹೆಚ್ಚು ಬೇಕು. ಡಾಲರ್ ಎಂಬ ಮಾಯಾಜಾಲ, the reserve currency status. ಇದು ಅಮೆರಿಕದ ಅತಿ ದೊಡ್ಡ ಶಕ್ತಿ. ಪ್ರಪಂಚದಲ್ಲಿ ಪೆಟ್ರೋಲ್ ಕೊಳ್ಳಬೇಕಾದರೆ ಡಾಲರ್ನಲ್ಲೇ ಕೊಳ್ಳಬೇಕು. ಅಮೆರಿಕ ತನಗೆ ಬೇಕಾದಷ್ಟು ನೋಟು ಮುದ್ರಿಸಬಹುದು. ಜಗತ್ತು ಅದನ್ನು ಪ್ರಶ್ನೆ ಮಾಡಲ್ಲ. ಆ ಶಕ್ತಿ ಭಾರತದ ರೂಪಾಯಿಗೆ ಇಲ್ಲ.
ನೋಡಿದಿರಲ್ಲ ವೀಕ್ಷಕರೇ, ಆರ್ಥಿಕತೆಯಲ್ಲಿ ಯಾವುದೂ ಕೂಡ ಅತಿ ಆಗಬಾರದು. ರೂಪಾಯಿ ತುಂಬ ದುರ್ಬಲವಾದರೆ ಬೆಲೆ ಏರಿಕೆ ನಮ್ಮನ್ನು ಕೊಲ್ಲುತ್ತದೆ. ಅದೇ ರೂಪಾಯಿ ಮಿತಿ ಮೀರಿ ಬಲಶಾಲಿಯಾದರೆ ನಿರುದ್ಯೋಗ ನಮ್ಮನ್ನು ಕಾಡುತ್ತದೆ. ನಾವು ಅಮೆರಿಕಾದಂತೆ ಆಗಬೇಕಾದರೆ ಮೊದಲು ನಮ್ಮ ವಸ್ತುಗಳಿಗೆ ಜಾಗತಿಕವಾಗಿ ಅನಿವಾರ್ಯತೆ ಸೃಷ್ಟಿಸಬೇಕು, ಬ್ರ್ಯಾಂಡ್ಗಳನ್ನು ಕಟ್ಟಬೇಕು. ಅಲ್ಲಿಯವರೆಗೆ ನಮ್ಮ ರಿಸರ್ವ್ ಬ್ಯಾಂಕ್ ರೂಪಾಯಿ ಮೌಲ್ಯವನ್ನು ಒಂದು ಸಮತೋಲನದಲ್ಲಿ ಇಡುವುದೇ ದೇಶಕ್ಕೆ ಒಳ್ಳೆಯದು. ಈ video ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಆಳವಾದ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.